ಅದೊಂದು ಸುದ್ದಿ ಇತ್ತು, ಪ್ರಮೋಷನ್ಗೋಸ್ಕರ ಬಳಸ್ಕೋತಾ ಇದ್ರು ಅನ್ನೋ ತರ. ಅದು ನಿಜ? ಆ ಥರದ್ದು ಏನಾದ್ರೂ ಆಗಿತ್ತಾ ಅಂತ ಹೇಳಿ?
ಇಲ್ಲ, ದೇವ್ರಾಣೆ ಇಲ್ಲ ಮೇಡಮ್. ಅವ್ರಿಗೂ ಅದೆಲ್ಲ ತಲೆಯಲ್ಲೂ ಇರಲಿಲ್ಲ, ನನಗಂತೂ ಇದ್ದಿದ್ದು ಇರಲಿಲ್ಲ. ನನಗೆ ಅನ್ಯಾಯ ಮಾಡ್ದ, ಯಾಕೊಂದು ಎರಡು ಮೂರು ದಿನ ನನಗೆ ಹುಷಾರು ತಪ್ಪಿತು, ಆ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಡಿಲೇ ಮಾಡಿ ನಾನು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊರತು ಅಷ್ಟೇ ಬಿಟ್ಟರೆ ಆ ಸಿನಿಮಾದ ಅದೆಲ್ಲ ಅವರು ಅದು ಅದೆಲ್ಲ ಅವರು ಯೋಚನೆ ಮಾಡಿಲ್ಲ, ನಾನು ಯೋಚನೆ ಮಾಡಿಲ್ಲ ಅನ್ಸುತ್ತೆ.
ಮುಂದೆ ಕೊನೆಯದೇ
ಬಟ್ ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಒಂದಷ್ಟು ಅವ್ರ ರೆಕಾರ್ಡ್ಸ್ಗಳು ಇದ್ದಾವೆ, ಏನೇನು ಮಾಡಿ ನೀನು ಏನಾದರೂ ಹೋದರೆ ಏನೇನು ಮಾಡ್ತೀವಿ ಅನ್ನೋದೆಲ್ಲ ಇದ್ದಾವೆ ರೆಕಾರ್ಡ್ಸು. ನಾನು ಈಗ ಅವ್ರ ಸುದ್ದಿಗೆ ಹೋಗೋದು ಬೇಡ, ಯಾಕೆಂದರೆ ನನಗೆ ಮನುವಿಂದ ಅನ್ಯಾಯ ಅನ್ಯಾಯ ಆಗಿದೆ, ಅವ್ನು ಅವ್ನ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಅವರೆಲ್ಲ ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ನಾನು ನೀಟಾಗಿ ಕ್ಲಾರಿಟಿ ಕೊಡ್ತೀನಿ ಅಷ್ಟೇ.
ಓಕೆ, ಮುಂದೆ ಫೈನಲ್ ಫೈನಲ್ ನಿಮ್ಮ ಥರ ಎಷ್ಟೋ ಜನ ಇರ್ತಾರೆ ಈ ಥರ ಮೋಸ ಹೋಗಿ ನಂಬಿಸಿರ್ತಾರೆ, ಮೋಸ ಮಾಡ್ತಾರೆ, ಕೊನೆಗೆ ಅದಕ್ಕೆ ಕೈ ಕೊಡ್ತಾರೆ. ಆಮೇಲೆ ಫ್ಯಾಮಿ ಇವನ್ ಮದುವೆ ಕಟ್ಕೊಂಡು ಗಂಡ ಕೊಟ್ಟಿರೋದು ಹೆಂಡತಿ ಕೈ ಕೊಟ್ಟು, ಇದೆಲ್ಲ ತುಂಬಾ ನಡೆಯುತ್ತೆ ಇತ್ತೀಚೆಗೆ, ಅದು ಕಾಮನ್ ಆಗ್ಬಿಟ್ಟಿದೆ. ಸೊ ನೀವು ತುಂಬಾ ನಂಬಿದ್ರಿ, ತುಂಬಾ ಪ್ರೀತಿಸಿದ್ರಿ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ನಿಮ್ಮಂತೆ ಮೋಸ ಹೋಗುವಂತ ಹೆಣ್ಮಕ್ಳಿಗೆ ನಿಮ್ಮ ಕಡೆ ಒಂದೊಂದು ಅಲರ್ಟ್ ಸಂದೇಶ ಅಂತ ಇದ್ರೆ?
ದೊಡ್ಡ ಎಕ್ಸಾಂಪಲ್ಲೇ ನಾನು ಮೇಡಮ್, ಇನ್ನೇನೂ ಇಲ್ಲ. ನಾನು ಒಂಚೂರು ಏನೋ ಕೈ ತುಂಬ ದುಡ್ಕೋತಾ ಇದ್ದೆ, ಒಂದಷ್ಟು ಕಾರ್ಯಕ್ರಮಗಳಿಂದ ಆಗಿರಲಿ, ಒಂದಷ್ಟು ಸಿನಿಮಾಗಳು, ನನ್ನದೇ ಓನ್ ಪ್ರಾಜೆಕ್ಟಲ್ಲಿ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಅದನ್ನೆಲ್ಲ ನೀನು ತಪ್ಪಿಸಿ, ದಾರಿ ತಪ್ಪಿಸಿ, ಮೋಸ ಮಾಡಿ, ಈ ಕಡೆನೇ ಇರೋ ಥರ ನನ್ನ ಆರೋಗ್ಯಗಳನ್ನ ಹಾಳು ಮಾಡಿ, ಇಷ್ಟೆಲ್ಲ ಮಾಡಿ ನೀನು ಮೋಸ ಮಾಡಿದೆ. ತಪ್ಪು, ಅತಿ ದಡ್ಡತನನೂ ತಪ್ಪೇ ಅಂತೆ. ಅದಕ್ಕೀಗ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋ ಏನೋ ಕಮೆಂಟ್ಸ್ಗಳಾಗಿರ್ಬೋದು ಅಥವಾ ಅವ್ರು ಮಾತಾಡೋದ್ರಲ್ಲಾಗಿರ್ಬೋದು, ಅದು ಸರಿನೇ. ಯಾಕಂದ್ರೆ ಅವ್ರು ಸಡನ್ನಾಗಿ ಅವ್ರು ನನ್ನ ಇಡೀ ಡೀಟೇಲ್ಸ್ಗಳು ಗೊತ್ತಿರಲ್ಲ. ಅಲ್ಲಿಂದ ಅತ್ಯಾಚಾರ ಆಗಿಲ್ಲ, ಈಗ ಯಾವ ಕಂಪ್ಲೇಂಟ್ ಕೊಟ್ಟೆ ನಾನು ಹೇಳ್ತಿದ್ದೀನಿ, ಬಿಡಿಸಿ ಬಿಡಿಸಿ ಹೇಳಿದಾಗಲೂ ಅವ್ರಿಗೆ ಅರ್ಥ ಆಗ್ತಿಲ್ಲ. Because ಅವ್ರು ಅದನ್ನೇನೋ ಹತ್ರದಿಂದ ಬಂದು ನೋಡಿಲ್ಲ, ಅವ್ರು ಮಾಡ್ತಾರೆ ಗೊತ್ತಿಲ್ಲ, ಕಮೆಂಟ್ ಮಾಡ್ತಾರೆ, that's okay. But ಯಾರನ್ನೂ ನಂಬೇಡಿ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಯಾರನ್ನು ನಂಬಿಸಿ ನಿಮ್ಮ ಒಂದು ಒಂದು ಜೀವ ಒಂದು ನಂಬುತ್ತೆ ಅಂತ ಅಂದರೆ ಅದಕ್ಕೆ ಮೋಸ ಮಾಡಿದ್ರೆ ಅದಕ್ಕೆ ನೀನೂ ಅನುಭವಿಸ್ತೀಯ, ನಂಬಿದ ತಪ್ಪಿಗೆ ನಾನು ಅನುಭವಿಸ್ತೀನಿ ಅನ್ನೋದಕ್ಕೆ ಅವನು ನಾನೇ ಎಕ್ಸಾಂಪಲ್ಲು.
ಅದೊಂದು ಸುದ್ದಿ ಇತ್ತು, ಪ್ರಮೋಷನ್ಗೋಸ್ಕರ ಬಳಸ್ಕೋತಾ ಇದ್ರು ಅನ್ನೋ ತರ. ಅದು ನಿಜ? ಆ ಥರದ್ದು ಏನಾದ್ರೂ ಆಗಿತ್ತಾ ಅಂತ ಹೇಳಿ?
ಇಲ್ಲ, ದೇವ್ರಾಣೆ ಇಲ್ಲ ಮೇಡಮ್. ಅವ್ರಿಗೂ ಅದೆಲ್ಲ ತಲೆಯಲ್ಲೂ ಇರಲಿಲ್ಲ, ನನಗಂತೂ ಇದ್ದಿದ್ದು ಇರಲಿಲ್ಲ. ನನಗೆ ಅನ್ಯಾಯ ಮಾಡ್ದ, ಯಾಕೊಂದು ಎರಡು ಮೂರು ದಿನ ನನಗೆ ಹುಷಾರು ತಪ್ಪಿತು, ಆ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಡಿಲೇ ಮಾಡಿ ನಾನು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊರತು ಅಷ್ಟೇ ಬಿಟ್ಟರೆ ಆ ಸಿನಿಮಾದ ಅದೆಲ್ಲ ಅವರು ಅದು ಅದೆಲ್ಲ ಅವರು ಯೋಚನೆ ಮಾಡಿಲ್ಲ, ನಾನು ಯೋಚನೆ ಮಾಡಿಲ್ಲ ಅನ್ಸುತ್ತೆ.
ಮುಂದೆ ಕೊನೆಯದೇ
ಬಟ್ ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಒಂದಷ್ಟು ಅವ್ರ ರೆಕಾರ್ಡ್ಸ್ಗಳು ಇದ್ದಾವೆ, ಏನೇನು ಮಾಡಿ ನೀನು ಏನಾದರೂ ಹೋದರೆ ಏನೇನು ಮಾಡ್ತೀವಿ ಅನ್ನೋದೆಲ್ಲ ಇದ್ದಾವೆ ರೆಕಾರ್ಡ್ಸು. ನಾನು ಈಗ ಅವ್ರ ಸುದ್ದಿಗೆ ಹೋಗೋದು ಬೇಡ, ಯಾಕೆಂದರೆ ನನಗೆ ಮನುವಿಂದ ಅನ್ಯಾಯ ಅನ್ಯಾಯ ಆಗಿದೆ, ಅವ್ನು ಅವ್ನ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಅವರೆಲ್ಲ ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ನಾನು ನೀಟಾಗಿ ಕ್ಲಾರಿಟಿ ಕೊಡ್ತೀನಿ ಅಷ್ಟೇ.
ಓಕೆ, ಮುಂದೆ ಫೈನಲ್ ಫೈನಲ್ ನಿಮ್ಮ ಥರ ಎಷ್ಟೋ ಜನ ಇರ್ತಾರೆ ಈ ಥರ ಮೋಸ ಹೋಗಿ ನಂಬಿಸಿರ್ತಾರೆ, ಮೋಸ ಮಾಡ್ತಾರೆ, ಕೊನೆಗೆ ಅದಕ್ಕೆ ಕೈ ಕೊಡ್ತಾರೆ. ಆಮೇಲೆ ಫ್ಯಾಮಿ ಇವನ್ ಮದುವೆ ಕಟ್ಕೊಂಡು ಗಂಡ ಕೊಟ್ಟಿರೋದು ಹೆಂಡತಿ ಕೈ ಕೊಟ್ಟು, ಇದೆಲ್ಲ ತುಂಬಾ ನಡೆಯುತ್ತೆ ಇತ್ತೀಚೆಗೆ, ಅದು ಕಾಮನ್ ಆಗ್ಬಿಟ್ಟಿದೆ. ಸೊ ನೀವು ತುಂಬಾ ನಂಬಿದ್ರಿ, ತುಂಬಾ ಪ್ರೀತಿಸಿದ್ರಿ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ನಿಮ್ಮಂತೆ ಮೋಸ ಹೋಗುವಂತ ಹೆಣ್ಮಕ್ಳಿಗೆ ನಿಮ್ಮ ಕಡೆ ಒಂದೊಂದು ಅಲರ್ಟ್ ಸಂದೇಶ ಅಂತ ಇದ್ರೆ?
ದೊಡ್ಡ ಎಕ್ಸಾಂಪಲ್ಲೇ ನಾನು ಮೇಡಮ್, ಇನ್ನೇನೂ ಇಲ್ಲ. ನಾನು ಒಂಚೂರು ಏನೋ ಕೈ ತುಂಬ ದುಡ್ಕೋತಾ ಇದ್ದೆ, ಒಂದಷ್ಟು ಕಾರ್ಯಕ್ರಮಗಳಿಂದ ಆಗಿರಲಿ, ಒಂದಷ್ಟು ಸಿನಿಮಾಗಳು, ನನ್ನದೇ ಓನ್ ಪ್ರಾಜೆಕ್ಟಲ್ಲಿ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಅದನ್ನೆಲ್ಲ ನೀನು ತಪ್ಪಿಸಿ, ದಾರಿ ತಪ್ಪಿಸಿ, ಮೋಸ ಮಾಡಿ, ಈ ಕಡೆನೇ ಇರೋ ಥರ ನನ್ನ ಆರೋಗ್ಯಗಳನ್ನ ಹಾಳು ಮಾಡಿ, ಇಷ್ಟೆಲ್ಲ ಮಾಡಿ ನೀನು ಮೋಸ ಮಾಡಿದೆ.
ತಪ್ಪು, ಅತಿ ದಡ್ಡತನನೂ ತಪ್ಪೇ ಅಂತೆ. ಅದಕ್ಕೀಗ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋ ಏನೋ ಕಮೆಂಟ್ಸ್ಗಳಾಗಿರ್ಬೋದು ಅಥವಾ ಅವ್ರು ಮಾತಾಡೋದ್ರಲ್ಲಾಗಿರ್ಬೋದು, ಅದು ಸರಿನೇ. ಯಾಕಂದ್ರೆ ಅವ್ರು ಸಡನ್ನಾಗಿ ಅವ್ರು ನನ್ನ ಇಡೀ ಡೀಟೇಲ್ಸ್ಗಳು ಗೊತ್ತಿರಲ್ಲ. ಅಲ್ಲಿಂದ ಅತ್ಯಾಚಾರ ಆಗಿಲ್ಲ, ಈಗ ಯಾವ ಕಂಪ್ಲೇಂಟ್ ಕೊಟ್ಟೆ ನಾನು ಹೇಳ್ತಿದ್ದೀನಿ, ಬಿಡಿಸಿ ಬಿಡಿಸಿ ಹೇಳ್ದಾಗ್ಲೂ ಅವ್ರಿಗೆ ಅರ್ಥ ಆಗ್ತಿಲ್ಲ. Because ಅವ್ರು ಅದನ್ನೇನೋ ಹತ್ರದಿಂದ ಬಂದು ನೋಡಿಲ್ಲ, ಅವ್ರು ಮಾಡ್ತಾರೆ ಗೊತ್ತಿಲ್ಲ, ಕಮೆಂಟ್ ಮಾಡ್ತಾರೆ, that's okay. But ಯಾರನ್ನೂ ನಂಬೇಡಿ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಯಾರನ್ನು ನಂಬಿಸಿ ನಿಮ್ಮ ಒಂದು ಒಂದು ಜೀವ ಒಂದು ನಂಬುತ್ತೆ ಅಂತ ಅಂದರೆ ಅದಕ್ಕೆ ಮೋಸ ಮಾಡಿದ್ರೆ ಅದಕ್ಕೆ ನೀನೂ ಅನುಭವಿಸ್ತೀಯ, ನಂಬಿದ ತಪ್ಪಿಗೆ ನಾನು ಅನುಭವಿಸ್ತೀನಿ ಅನ್ನೋದಕ್ಕೆ ಅವನು ನಾನೇ ಎಕ್ಸಾಂಪಲ್ಲು.